ಒಂದು ದಿನ ಮೊಲ sunglasses ಹಾಕೊಂಡು ಆನೆಗೆ ಹೇಳ್ತು, "ಓ ಆನೆ, ನಿನ್ನ ಓಟ ನನ್ ಬಳಿ ಏನೂ ಅಲ್ಲ." ಆನೆ ನಗ್ತಾ ಹೇಳ್ತಾನೆ, "ಸರಿ ಕಣೋ, ನಿನ್ ಸ್ಪೀಡ್ ನೋಡೋಣ. 1, 2, 3, go!" ಮೊಲ ಇಸುರಂತೆ ಓಡಿದಳು. ಆದ್ರೆ ಬದಲಾಗಿ ಮಾಡ್ತಾಳೆ ಏನು ಗೊತ್ತಾ? ಮೊದಲು ಸೆಲ್ಫಿ, ಮತ್ತೆ carrot snack, ಮತ್ತೆ ನೀರಿನಲ್ಲಿ ತನ್ನ ರಿಫ್ಲೆಕ್ಷನ್ ನೋಡಿ, "ಅಯ್ಯೋ, ನಾನೇನು ಕ್ಯೂಟ್" ಅಂತ ಡ್ರಾಮಾ. ಆನೆ ಶಾಂತವಾಗಿ, ನಿಧಾನವಾಗಿ ಫಿನಿಶ್ ಲೈನ್ ತಲುಪುತ್ತಾನೆ. ಮೊಲ ಶಾಕ್. ಆನೆ ನಗುತ್ತಾ ಹೇಳ್ತಾನೆ, "ನಿಧಾನವಾದರೂ ನಿರಂತರ ಪ್ರಯತ್ನವಿದ್ರೆ ಗೆಲುವು ನಿನ್ನದೇ. ಸೆಲ್ಫಿ ಹಾಕ್ಬೇಕಾದ್ರೂ ಸಕ್ಸಸ್ ಅನ್ನು ಮರೆಯಬೇಡ." ಈ ಕತೆ ನಿಮಗೆ ಇಷ್ಟವಾಯ್ತಾ? ಇಂತಹ ಇನ್ನಷ್ಟು ಹೃದಯವಂತ ಕತೆಗಳನ್ನು ನೋಡಿ ಕೇಳ್ತೀರಾ ಅನ್ಸುತ್ತೆ. ಆದ್ದರಿಂದ ಈ ಚೈತನ್ಯದ ಕನಸಿಗೆ ಸಹಪಾಠಿಯಾಗಿ.